ಈ ವೆಯ್ಟ್ ಲಾಸ್ ಸೂಪಿಗೆ ಬೇಕಾಗಿರ್ತಕ್ಕಂಥ ಸಿಂಪಲ್ ಆಗಿರ್ತಕ್ಕಂಥ ಇಂಗ್ರೀಡಿಯೆಂಟ್, ಇದರಲ್ಲಿ ನಾವು ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಿಲ್ಲ. ಸೊ ಮೊದಲನೇದಾಗಿ ತೊಗೊಂಡಿದ್ದೇವೆ ಈ ಮಿಲ್ಲೆಟ್. ಸೊ ಮಿಲ್ಲೆಟ್ನಲ್ಲಿ ಹಲವಾರು ವಿಧ ಬರುತ್ತೆ. ಸೊ ಇಲ್ಲಿ ನಾವು ಫಾಕ್ಸ್ ಸ್ಟೈಲ್ ಮಿಲ್ಲೆಟನ್ನು ತೊಗೊಂಡಿದ್ದೀವಿ. ಸೊ ನಿಮಗೆ ಯಾವ ಥರ ಮಿಲ್ಲೆಟ್ ದಿನಕ್ಕೆ ಬೇಕಿದ್ರೆ ದಿನ ಒಂದೊಂದು ಮಿಲ್ಲೆಟ್ ಸಮೇತ ನೀವು ಇಲ್ಲಿ ಉಪಯೋಗಿಸ್ಬೋದು. ಮಿಲ್ಲೆಟ್ ಸೂಪಿಗೆ ಬೇಕಾಗುವ ಸಾಮಗ್ರಿಗಳು: ಮಿಲ್ಲೆಟ್, ಕ್ಯಾರೆಟ್, ಬೀನ್ಸ್, ಸೈಂಧವ ಉಪ್ಪು, ಹಿಪ್ಪಲಿ ಚೂರ್ಣ, ಕೊತ್ತಂಬರಿ ಸೊಪ್ಪು, ತುಪ್ಪ. ಮೊದಲನೇದಾಗಿ ಈ ಮಿಲ್ಲೆಟನ್ನು ನಾವು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೂಪ್ ಒಬ್ರಿಗೆ ಮಾಡೋದಾದರೆ ಇಲ್ಲಿ ನಮಗೆ ಎರಡು ಚಮಚದಷ್ಟು ಸಾಕಾಗತ್ತೆ, ಎರಡು ಅಥವಾ ಒಂದೂವರೆ ಚಮಚದಷ್ಟು ಸಮೇತ ಸಾಕಾಗತ್ತೆ. ಸೊ ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು. ಸೊ ಇದಕ್ಕೆ ಯಾವುದಾದ್ರೂ ಎರಡು ಥರದ ತರಕಾರಿ, ನಾನಿಲ್ಲಿ ಉಪಯೋಗಿಸ್ತಾ ಇರ್ತಕ್ಕಂಥದ್ದು ಕ್ಯಾರೆಟ್ ಹಾಕ್ತಾ ಇದ್ದೀನಿ ಒಂದು ಚಮಚದಷ್ಟು. ಹಾಗೆ ಬೀನ್ಸ್ ತಗೊಂಡಿದ್ದೇನೆ. ನೀವು ಹೀರೆಕಾಯಿ ಇರ್ಬೋದು, ಸೋರೆಕಾಯಿ ಇರ್ಬೋದು, ಯಾವುದೇ ಥರದ ಬಳ್ಳಿಲೆ ಬೆಳೆಯುವಂಥ ತರಕಾರಿಗಳನ್ನು ನೀವು ಖಂಡಿತವಾಗಿಯೂ ಉಪಯೋಗಿಸ್ಬೋದು. ಇದನ್ನು ಮುಚ್ಚಿಡೋಣ. ಸಾಮಾನ್ಯವಾಗಿ ಒಂದು ಎರಡು ವಿಷಲ್ನಲ್ಲಿ ಅದು ಮಿಲ್ಲೆಟ್ ಬೆಂದು ಹೋಗುತ್ತೆ. ಸೊ ಈ ಬೊಜ್ಜು ಕರಗಿಸೋದಕ್ಕೆ ಯಾವುದ್ಯಾವುದೋ ಫುಡ್ಡನ್ನು ತಗೊಂಡು ನಾನು ಅಂದರೆ ರೀಸೆಂಟಾಗಿ ಒಬ್ಬರು ಬಂದಿದ್ದರು ಪೇಷೆಂಟ್, ಅವ್ರು ಹೇಳ್ತಾ ಇದ್ರು, ಮೇಡಮ್ ನನಗೆ ಮೊಟ್ಟೆ ಅಂದರೆ ಇಷ್ಟನೇ ಇಲ್ಲ, ಬಟ್ ಆದರೆ ಪ್ರೋಟೀನ್ ಅಂತ ಹೇಳಿ ತಿಂತಾ ಇದ್ದೀನಿ, I am pure vegetarian, ಬೇರೆ ಏನಾದರೂ ಆಲ್ಟರ್ನೇಟಿವ್ ಇದೆಯಾ ಅಂತ. ಸೊ ಯಾವಾಗಲೂ ನಾವು ಹೇಳೋದು ಇಷ್ಟೇ, ಪ್ರತಿಯೊಬ್ಬ ಮನುಷ್ಯನೂ ಬೇರೆ ಬೇರೆ, ಅಂದರೆ ಈಚ್ ಪರ್ಸನ್ is unique ಅಂತ ಹೇಳ್ತೀವಿ. ಸೊ ಅದಕ್ಕೆ ಯೂನಿವರ್ಸಲ್ ಡಯೆಟ್ ಏನಿದೆ, ಈಗ ಒಬ್ರಿಗಾದಂಥ ಡಯೆಟ್ ಇನ್ನೊಬ್ರಿಗೆ ಆಗ್ಬೇಕಂತಿಲ್ಲ. ನಿಮ್ಮ ಬಾಡಿ ನೇಚರ್ನ ನೀವು ನೋಟ್ ಮಾಡಿಕೊಂಡು ಆ ನಿಮ್ಮ ಬಾಡಿ ನೇಚರ್ಗೆ, ದೇಹ ಪ್ರಕೃತಿಗೆ ತಕ್ಕ ಹಾಗೆ ನೀವು ಆಹಾರವನ್ನು ಸೇವನೆ ಮಾಡ್ತಾ ಹೋದರೆ ಖಂಡಿತವಾಗಿ ಯಾವುದೇ ಕಾಯಿಲೆಯನ್ನು ಸಮೇತ ನೀವು ವಾಸಿ ಮಾಡ್ಕೊಳ್ಬೋದು. ಹಾಗೆ ಬೊಜ್ಜನ ಸಮೇತ ಸುಲಭವಾದ ರೀತಿಯಲ್ಲಿ ನೀವು ಕರಗಿಸ್ಕೊಳ್ತಾ ಹೋಗ್ಬೋದು. ಹೆಲ್ದಿ ವೇನಲ್ಲಿ ವೆಯ್ಟ್ ಲಾಸ್ ಮಾಡೋ ಕಡೆ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಈಗ ಎರಡು ವಿಷಲ್ ಬಂದಿದೆ, ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಇದೀಗ ಆರಿದೆ. ಸೊ ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಸೈಂಧವ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಬೇಯಿಸ್ಕೊಳ್ಬೇಕಾದ್ರೇ ಇದನ್ನು ಹಾಕ್ಕೊಳ್ಬೋದು. ಹಾಗೆ ಒಂದು ಕಾಲು ಚಮಚದಷ್ಟು ಹಿಪ್ಪಲಿ ಪುಡಿ, ಹಾಗೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ತಾ ಇದ್ದೀನಿ.
ಇಲ್ಲಿ ಯೂಶ್ವಲಿ ಸೂಪ್ ಅಂತ ಬಂದ ಕ್ಷಣ ಬಹಳಷ್ಟು ಮಂದಿ ಮಾಡೋ ಎರಡು ಮಿಸ್ಟೇಕ್ ಏನು ಅಂತಂದರೆ, ಒಂದು ಕಾರ್ನ್ ಸ್ಟಾರ್ಚನ್ನು ಸೇರಿಸುವಂಥದ್ದು. ಸೊ ಕಾರ್ನ್ ಸ್ಟಾರ್ಚನ್ನು ಸೇರಿಸಿ ಅದನ್ನು ತಿಕ್ ಬರ್ಸ್ಕೊಳ್ಳೋದಕ್ಕೆ ಬದಲಾಗಿ ನಿಮ್ಗೆ ಒಂದು ವೇಳೆ ತಿಕ್ಕಾಗೇ ಇರಬೇಕು ಸೂಪ್ ಅಂತಂದರೆ ಬಾರ್ಲಿ ಬಾರ್ಲಿನ ಬೇಯಿಸಿ ಅದರದ್ದು ನೀರನ್ನು ನೀವು ಹಾಕೋದ್ರಿಂದ ಒಂದು ಥಿಕ್ನೆಸ್ ಕೂಡ ಬರುತ್ತೆ, ಹಾಗೆ ಅದು ವೆಯ್ಟ್ ಲಾಸಿಗೆ ಕೂಡ ಸಹಾಯ ಮಾಡುತ್ತೆ. ಮತ್ತು ಯೂಶ್ವಲಿ ಪೆಪ್ಪರ್ ಪೌಡ್ರನ್ನ ಸೇರಿಸ್ತೇವೆ. ಸೊ ಅದ್ರ ಬದಲು ನಾವಿಲ್ಲಿ ಹಿಪ್ಪಲಿ ಪುಡಿಯನ್ನು ಸೇರಿಸಿದ್ದೇವೆ. ಈ ಹಿಪ್ಪಲಿ ಪುಡಿ ಏನಿದೆ ಅದು ಥೈರಾಯ್ಡ್ ಸಮಸ್ಯೆ ಇದ್ದರೆ ಆ ಥೈರಾಯ್ಡನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಒಂದು ವೇಳೆ ಥೈರಾಯ್ಡ್ ಇಲ್ಲ ಅಂತಂದ್ರೂ ಕೂಡ ಅದು ಬರದೇ ಇರೋ ಹಾಗೆ ತಡೆಯುತ್ತೆ. ಹಿಂದಿನ ಕಾಲದಲ್ಲಿ ಈ ಪೆಪ್ಪರ್ ಯಾವ ಥರ ಯೂಸ್ ಮಾಡ್ತಿದ್ವಿ ಅದೇ ಥರ ಹಿಪ್ಪಲಿ ಪುಡಿನ ನಾವು ಖಾರಕ್ಕಾಗಿ ಯೂಸ್ ಮಾಡ್ತಾ ಇದ್ವಿ, ಖಾರದ ಪುಡಿಯಾಗಿ ಯೂಸ್ ಮಾಡ್ತಾ ಇದ್ವಿ. ಅದು ಮಾಡ್ತಾ ಇದ್ದಿದ್ರಿಂದ ಯಾರಿಗೇ ಆದ್ರೂ ಒಂದು ಥೈರಾಯ್ಡ್ ಸಮಸ್ಯೆ ಏನಿದೆ ಅದು ಬರ್ತಿರ್ಲಿಲ್ಲ. ಇತ್ತೀಚೆಗೆ ನೀವು ನೋಟಿಸ್ ಮಾಡಿರ್ಬೋದು, ಈ ಥೈರಾಯ್ಡ್ ಸಮಸ್ಯೆ ಅನ್ನೋದು ಚಿಕ್ಕ ಮಕ್ಕಳಲ್ಲಿ ಸಮೇತ ಒಂದು ಹತ್ತನ್ನೆರಡು ವರ್ಷದ ಮಕ್ಕಳಲ್ಲಿ ಸಮೇತ ಕಾಣಿಸ್ಕೊಳ್ತಾ ಇದೆ. ಸೊ ಆ ಥರ ಏನಾದರೂ ಇದ್ದಾಗ ನೀವು ಈ ಹಿಪ್ಪಲಿ ಪುಡಿನ ರೆಗ್ಯುಲರ್ ಆಗಿ ಯೂಸ್ ಮಾಡಿ, ಈ ಬ್ಲ್ಯಾಕ್ ಪೆಪ್ಪರ್ ಬದಲಾಗಿ ಅಥವಾ ಅದ್ರ ಜೊತೆ ನೀವು ಇದನ್ನು ಉಪಯೋಗಿಸೋದ್ರಿಂದ ಆ ಥೈರಾಯ್ಡ್ ಏನಿದೆ ಅದು ನಿಮಗೆ ಕಂಟ್ರೋಲಿಗೆ ಬರ್ತಾ ಹೋಗುತ್ತೆ. ಸೊ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಈ ಬೊಜ್ಜಿನ ಸಮಸ್ಯೆಗೆ ಥೈರಾಯ್ಡ್ ಕೂಡ ಒಂದು ರೀಸನ್ ಅಂತಲೇ ಹೇಳ್ಬೋದು. ಹಾಗಾಗಿ ಆ ರೀಸನ್ ಏನಿದೆ ಅದನ್ನು ನಾವು ವಾಸಿ ಮಾಡ್ಕೊಳ್ತಾ ಹೋದರೆ ಬೊಜ್ಜಿನ ಸಮಸ್ಯೆ ಏನಿದೆ ಅದನ್ನು ನಾವು ನಿವಾರಣೆ ಮಾಡ್ಕೊಳ್ಬೋದು. ಮತ್ತು ಆಯುರ್ವೇದದ ಪ್ರಕಾರ ಹೇಳೋದಾದರೆ ಈ ಬೊಜ್ಜಿನ ಸಮಸ್ಯೆಗೆ ಕಫ ಮತ್ತು ವಾತ ಜಾಸ್ತಿ ಆಗುತ್ತೆ. ಇಲ್ಲಿ millets ಇರೋದ್ರಿಂದ ನಾವೇನು ಮಾಡ್ಬೇಕಂದ್ರೆ ಆ ವಾತವನ್ನು ಬ್ಯಾಲೆನ್ಸ್ ಮಾಡಲಿಕ್ಕಾಗಿ ಇಲ್ಲಿ ಒಂದು ಚಮಚ ತುಪ್ಪವನ್ನು ಸೇರಿಸ್ತಾ ಇದ್ದೇನೆ. ಯಾವುದೇ ಒಂದು ಮಿಲ್ಲೆಟಿನ ಪದಾರ್ಥವನ್ನು ನೀವು ತಿನ್ನಬೇಕಾದ್ರೆ ತುಪ್ಪವನ್ನು ಸೇರಿಸ್ಕೊಂಡು ತಿನ್ನೋದನ್ನು ಮರಿಬೇಡಿ. ಯಾಕಂದರೆ ವಾತ ಜಾಸ್ತಿ ಮಾಡುತ್ತೆ. ಬರೀ ನೀವು ಮಿಲ್ಲೆಟ್ ತಿಂತಾ ಹೋದರೆ ಖಂಡಿತವಾಗಿ ವಾತ ಜಾಸ್ತಿ ಮಾಡುತ್ತೆ. ಆ ವಾತ ಕಡಿಮೆ ಮಾಡಬೇಕಂದ್ರೆ ಅಲ್ಲಿ ಎಣ್ಣೆ ಜಿಡ್ಡಿನ ಅಂಶ, ತೆಂಗಿನ ಎಣ್ಣೆ ಆಗಿರ್ಬೋದು ಅಥವಾ ತುಪ್ಪ ಆಗಿರ್ಬೋದು, ನೀವು ಅದನ್ನು ಸೇರಿಸ್ಕೊಂಡೇ ಸೇವನೆ ಮಾಡಬೇಕಾಗತ್ತೆ.